ಗುರುಬಲದಿಂದ ಆಗಸ್ಟ್ನಲ್ಲಿ ಈ 5 ರಾಶಿಯವರಿಗೆ ಸುಯೋಗ, ಸಕಲೈಶ್ವರ್ಯ ಪ್ರಾಪ್ತಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ 5 ರಾಶಿಯವರಿಗೆ ಗುರುಬಲದಿಂದ ಆಗಸ್ಟ್ ತಿಂಗಳು ಅದ್ಭುತವಾಗಿರಲಿದೆ. ಹಾಗಾದರೆ ಯಾವ ರಾಶಿಯವರಿಗೆ ಸಂಪತ್ತು, ಸಮೃದ್ಧಿ ಹಾಗೂ ಸಂತೋಷವನ್ನು ಗುರುದೇವ ಕರುಣಿಸಲಿದ್ದಾರೆ ಎಂದು ತಿಳಿಯಿರಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅತ್ಯಂತ ಶುಭ ಗ್ರಹಗಳಲ್ಲಿ ಗುರು ಮೊದಲ ಸ್ಥಾನದಲ್ಲಿ ಇದೆ. ಗುರುಗ್ರಹ ಜಾತಕದಲ್ಲಿ ಉತ್ತಮ ಸ್ಥಾನದಲ್ಲಿ ಇದ್ದರೆ ಅದೃಷ್ಟ, ಸಂತೋಷ, ಸಂಪತ್ತನ್ನು ಕರುಣಿಸುವರು. ಹೀಗಾಗಿ ಒಬ್ಬರ ಭವಿಷ್ಯವನ್ನು ನೋಡುವಾಗ ಗುರುವಿನ ಸ್ಥಾನ ತುಂಬ ಮುಖ್ಯ. ಹಾಗಾದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಆಗಸ್ಟ್ ತಿಂಗಳಲ್ಲಿ ಯಾವ ರಾಶಿಯವರಿಗೆ ಗುರುಬಲವಿದೆ, ಯಾವ ರಾಶಿಯವರು ಗುರುದೇವನ ಆಶೀರ್ವಾದ ಪಡೆಯಲಿದ್ದಾರೆ ಎಂದು ಈಗ ತಿಳಿಯೋಣ. ಕುಂಡಲಿಯಲ್ಲಿ ಗುರುವಿನ ಸ್ಥಾನ 2, 5, 7, 9, 11 ಆಗಿದ್ದರೆ ಅಂತಹ ರಾಶಿಗಳಿಗೆ ಗುರುಬಲವಿದೆ ಎಂದು ಪರಿಗಣಿಸಲಾಗುತ್ತದೆ. ಕೆಲ ರಾಶಿಗಳ ಮೇಲೆ ಗುರುವಿನ ವಿಶೇಷ ಆಶೀರ್ವಾದವಿರುತ್ತದೆ. ಇನ್ನು ಕೆಲ ರಾಶಿಗಳಿಗೆ ಗುರುವಿನ ಸ್ಥಾನದಿಂದ ಗುರುಬಲ ಬರುತ್ತದೆ. ಹಾಗಾದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಆಗಸ್ಟ್ ತಿಂಗಳಲ್ಲಿ ಗುರುಬಲವಿರುವ ರಾಶಿಗಳು ಯಾವುವು ಎಂದು ತಿಳಿಯುವ ಆಸಕ್ತಿ ಇದ್ದರೆ ಮುಂದೆ ನೋಡಿ. 1. ವೃಷಭ ರಾಶಿ. ಗುರು ಒಂದು ರಾಶಿಯನ್ನು ಬದಲಾಯಿಸಲು 13 ತಿಂಗಳು ತೆಗೆದುಕೊಳ್ಳುತ್ತದೆ. ಗುರು ಪ್ರಸ್ತುತ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುತ್ತಿದೆ. ಅಂದರೆ ವೃಷಭ ರಾಶಿಯ ಎರಡನೇ ಮನೆಯಲ್ಲಿ ಗುರು ಸಂಚಾರ ಮಾಡುತ್ತಿರುವುದು ಸಾಕಷ್ಟು ಅದೃಷ್ಟ ತಂದುಕೊಡುವುದು. ಗುರುವಿನ ಈ ಸ್ಥಾನದಿಂದಾಗಿ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಅದೃಷ್ಟದ ಮನೆ ಬಾಗಿಲು ತೆರೆಯುವುದು. ನಿಂತು ಹೋದ ಕಾರ್ಯಗಳು ಪುನರಾರಂಭಗೊಳ್ಳುತ್ತವೆ. ವೃತ್ತಿಯಲ್ಲಿ ಬಡ್ತಿ, ಹಣಕಾಸಿನ ಆಗಮನ ಸುಗಮವಾಗಲಿದೆ. ಜೊತೆಗೆ ಎಲ್ಲ ರೀತಿಯ ಸೌಕರ್ಯಗಳು ಸಿಗಲಿವೆ. ಕೌಟುಂಬಿಕ ಜೀವನದಲ್ಲಿ ಸಂಘರ್ಷ, ಮನಸ್ತಾಪವಿದ್ದರೆ ಇದಕ್ಕೆ ಆಗಸ್ಟ್ ತಿಂಗಳಲ್ಲಿ ಪರಿಹಾರ ಸಿಗುವುದು. ಇದರಿಂದ ವೃಷಭ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ತುಂಬ ಅದೃಷ್ಟ ರಾಶಿಗಳಲ್ಲಿ ಒಬ್ಬರಾಗಿರುತ್ತಾರೆ. ಜೊತೆಗೆ ತುಂಬ ಸಂತೋಷದ ಜೀವನವನ್ನು ನಡೆಸುವರು. 2. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಅದೃಷ್ಟ ಆಗಸ್ಟ್ನಲ್ಲಿ ಖುಲಾಯಿಸಲಿದೆ. ಯಾಕೆಂದರೆ ವೃಶ್ಚಿಕ ರಾಶಿಯ ಏಳನೇ ಮನೆಯಲ್ಲಿ ಗುರು ಸಂಚಾರ ಮಾಡುತ್ತಿದೆ. ಇದು ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರುವುದು. ಸಂಪತ್ತು ನೀರಿನಂತೆ ಹರಿದು ಬರುವ ಸಮಯ ಇದಾಗಿದೆ. ಆರ್ಥಿಕ ಜೀವನದಲ್ಲಿ ಹಿಂದೆ ಅನುಭವಿಸಿದ ಸಮಸ್ಯೆಗಳೆಲ್ಲವೂ ದೂರವಾಗಲಿವೆ. ಮನೆಯಲ್ಲಿ ಮನಸ್ತಾಪ ದೂರವಾಗಿ ಶಾಂತಿ ನೆಲೆಸಲಿದೆ. ಯಾವುದೇ ತೊಂದರೆಗಳು ಎದುರಾದರೂ ಅವು ಆಗಸ್ಟ್ ತಿಂಗಳಲ್ಲಿ ಮಾಯವಾಗುವವು. ಗುರುದೇವನ ಆಶೀರ್ವಾದದಿಂದ ಐಷಾರಾಮಿ ಜೀವನ ನಿಮ್ಮದಾಗಲಿದೆ. ಸಾಲವಾಗಿ ನೀಡಿದ ಹಣ ನಿಮ್ಮ ಕೈ ಸೇರಲಿದೆ. ಉದ್ಯಮ, ವ್ಯಾಪಾರ, ವ್ಯವಹಾರ ಮಾಡುವವರಿಗೆ ಆಗಸ್ಟ್ ತಿಂಗಳು ಅದ್ಭುತವಾಗಿದೆ. 3. ತುಲಾರಾಶಿ. ತುಲಾರಾಶಿಯವರಿಗೆ ಆಗಸ್ಟ್ ತಿಂಗಳು ಗುರು ಬೇಡಿದ್ದನ್ನು ಕರುಣಿಸಲಿದ್ದಾರೆ. ನೀವು ಮಾಡುವ ಯಾವುದೇ ಕಾರ್ಯಗಳು ಅಧಿಕ ಲಾಭವನ್ನು ತಂದುಕೊಡಲಿವೆ. ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಆದಾಯವನ್ನು ನೀವು ಗಳಿಸುವಿರಿ. ಆರ್ಥಿಕ ಜೀವನ ಸಾಕಷ್ಟು ಸುಧಾರಣೆ ಕಾಣಲಿದೆ. ಹೀಗೆ ತುಲಾರಾಶಿಯವರ ಜೀವನದಲ್ಲಿ ಅದ್ಭುತ ದಿನಗಳನ್ನು ಗುರು ನೀಡಲಿದ್ದಾರೆ. ತುಲಾರಾಶಿಯ 9ನೇ ಮನೆಯಲ್ಲಿ ಗುರು ಸಂಚಾರ ಮಾಡುತ್ತಿರುವುದರಿಂದ ತುಲಾರಾಶಿಯವರ ಮೇಲೆ ಗುರುವಿನ ವಿಶೇಷ ಆಶೀರ್ವಾದ ಇರಲಿದೆ. ಹೀಗಾಗಿ ಆಗಸ್ಟ್ ತಿಂಗಳು ತುಲಾರಾಶಿಯವರು ಅತ್ಯಂತ ಸಂತೋಷದ ಜೀವನವನ್ನು ನಡೆಸುವರು. 4. ಕಟಕ ರಾಶಿ. ಕಟಕ ರಾಶಿಯವರಿಗೂ ಆಗಸ್ಟ್ ತಿಂಗಳಲ್ಲಿ ಗುರುಬಲದಿಂದ ಎಲ್ಲ ಕಾರ್ಯಗಳು ಸಂಪನ್ನವಾಗಲಿವೆ. ಬಯಸಿದ್ದೆಲ್ಲವೂ ಕೈಗೆಟುಕಲಿದೆ. ಐಷಾರಾಮಿ ಜೀವನವನ್ನು, ಸೌಕರ್ಯಗಳನ್ನು ಕಟಕ ರಾಶಿಯವರು ಅನುಭವಿಸುತ್ತಾರೆ. ಆಗಸ್ಟ್ನಲ್ಲಿ ಕಟಕ ರಾಶಿಯಲ್ಲಿ ಸೂರ್ಯ ಹಾಗೂ ಕೇತು ಗ್ರಹಗಳು ಸಂಚಾರ ಮಾಡುತ್ತವೆ. ಗುರು ಕಟಕ ರಾಶಿಯ 11ನೇ ಮನೆಯಲ್ಲಿ ಸಂಚಾರ ಮಾಡುತ್ತಿದೆ. ಗುರುವಿನ ಈ ಸ್ಥಾನ ಅದ್ಭುತ ಫಲಗಳನ್ನು ನೀಡಲಿದೆ. ಅಲ್ಲದೆ ಸೂರ್ಯ ಹಾಗೂ ಕೇತು ಗುರುವಿನ ಕ್ಷಣಿಕ ಮಿತ್ರರಾಗಿರುವುದರಿಂದ ಕಟಕ ರಾಶಿಯವರಿಗೆ ಯಾವುದೇ ಅಪಾಯಗಳು ಕಡಿಮೆ. ಆದ್ದರಿಂದ ಮುಂಬರುವ ದಿನಗಳು ಕಟಕ ರಾಶಿಯವರಿಗೆ ತುಂಬ ಶುಭ ಫಲಗಳನ್ನು ನೀಡಲಿವೆ. 5. ಕುಂಭರಾಶಿ. ಕುಂಭರಾಶಿಯ 5ನೇ ಮನೆಯಲ್ಲಿ ಗುರು ಸಂಚಾರ ಮಾಡುತ್ತಿರುವುದು ತುಂಬ ಶುಭ ಫಲಗಳನ್ನು ನೀಡಲಿದೆ. ಕುಂಭರಾಶಿಯಲ್ಲಿ ಪ್ರಸ್ತುತ ರಾಹು ಸಂಚಾರ ಮಾಡುತ್ತಿರುವುದು ಜೊತೆಗೆ ಆಗಸ್ಟ್ ಮಧ್ಯಂತರದಲ್ಲಿ ಚಂದ್ರ ಕೂಡ ರಾಹುವಿನೊಂದಿಗೆ ಸೇರಿಕೊಂಡು ಸಾಗಲಿದ್ದಾರೆ. ಆದರೆ ಚಂದ್ರ ಹಾಗೂ ರಾಹು ಗುರುವಿನ ಕ್ಷಣಿಕ ಮಿತ್ರ ಗ್ರಹಗಳಾಗಿದ್ದರಿಂದ ತೊಂದರೆಗಳು ಕಡಿಮೆ, ಜೊತೆಗೆ ಗುರುವಿನ ಶುಭ ಫಲಗಳು ಹೆಚ್ಚಾಗಿರುತ್ತವೆ. ಹೀಗಾಗಿ ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ತುಂಬ ಶುಭ ದಿನಗಳು ಇರಲಿವೆ. ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.